Sir sir ಇವ್ರು ಓಕೆ.
Okay sir.
Political ಏನು ಉತ್ತರ ಕೊಡಲ್ಲ.
ಇಲ್ಲ ಸರ್, ಈಗ
ಇಲ್ಲ, ಬಿಜಾಪುರದಲ್ಲಿ ನಮ್ಮ ಮಾಜಿ ಶಾಸಕರು ರಾಜು ಹಲ್ಗೂರ್ ಅವರ ಮಗಳ ಮದುವೆ ಇದೆ, ಅದಕ್ಕೆ ಹೋಗ್ತಾ ಇದ್ದೇನೆ. ಅಲ್ಲಿ ಬಂದ ನಂತರ ಬೆಳಗಾಂನಲ್ಲಿ ಏನು ಎಂಟನೇ ತಾರೀಕು ಅಧಿವೇಶನ ಇದೆ. ಆ ಅಧಿವೇಶನಕ್ಕೆ ನಮ್ಮ ಪೊಲೀಸ್ ಇಲಾಖೆಯ ವತಿಯಿಂದ ಏನೆಲ್ಲ ತಯಾರಿ ಮಾಡ್ಕೋಬೇಕು ಅದನ್ನು ರಿವ್ಯೂ ಮಾಡೋದಕ್ಕೆ ಬಂದಿದ್ದೇನೆ. ಅದನ್ನು ರಿವ್ಯೂ ಮಾಡ್ತೇನೆ. ನಮ್ಮ ಪೊಲೀಸ್ನವರು ಏನು ಇಳ್ಕೊಳ್ತಾರೆ, ಆ ಬ್ಯಾರಕ್ಸ್ ಏನು ಮಾಡಿದ್ವಿ, ಟೆಂಪರರಿ ಬ್ಯಾರಕ್ಸ್ ಮಾಡ್ತೀವಿ, ಅಲ್ಲಿ ಭೇಟಿ ಕೊಡ್ತೀನಿ. ಅದಾದಮೇಲೆ ನಮ್ಮ ಈ ಪ್ರತಿಭಟನೆಗಳು ಸಾಮಾನ್ಯವಾಗಿ ಈ ಅಧಿವೇಶನದ ಬೆಳಗಾಂ ಅಧಿವೇಶನದಲ್ಲಿ ಹೆಚ್ಚು ಪ್ರತಿಭಟನೆಗಳಾಗುತ್ತೆ. ಅದನ್ನು ಸ್ವಲ್ಪ ರಿವ್ಯೂ ಮಾಡಿ ಯಾವ ರೀತಿ ನಮ್ಮ ಪ್ರಿಪ್ರೇಷನ್ ಇರಬೇಕು ಮತ್ತು ಪ್ರತಿಭಟನೆ ಮಾಡೋರಿಗೆ ಹೆಂಗೆ ಅವಕಾಶ ಮಾಡಿಕೊಡ್ಬೇಕು, ಹೆಚ್ಚು ಹೆಚ್ಚು ಏನಾದರೂ ಕೂಡ ಕಾನೂನು ದೃಷ್ಟಿಯಿಂದ ಏನಾದರೂ ತೊಂದರೆಗಳಾದರೆ ಅದನ್ನು ಯಾವ ರೀತಿ ನಿಭಾಯಿಸಬೇಕು ಅನ್ನೋ ಈ ಕೆಲವು ವಿಷಯಗಳಲ್ಲಿ ಮಾತಾಡ್ಕೊಂಡು ಹೋಗ್ತೇನೆ.
ಸರ್, ಈಗ ನಿನ್ನೆ ರಾಜಣ್ಣ ಅವರು ಬಹಿರಂಗವಾಗಿ ನಾವು ಸಿದ್ದರಾಮಯ್ಯನವರು ಬದಲಾವಣೆ ಮಾಡೋದಾದ್ರೆ ದಲಿತರಿಗೆ ಕೊಡಬೇಕು ಅಂತ ಬಹಿರಂಗವಾಗಿ ಡಿಮ್ಯಾಂಡ್ ಇಟ್ಟು ಕ್ಲೇಮ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರ ಬೆಂಬಲ ಇದೆ ಸರ್ ನಿಮ್ದು? ಯಾಕಂದ್ರೆ ನೀವು ಕೂಡ ನಾನು ಸಿಎಂ
ಒಂದು ಒಂದು ನಾನು ಯಾವುದೇ ರಾಜಕೀಯ, ವಿಶೇಷವಾಗಿ ಮುಖ್ಯಮಂತ್ರಿಗಳ ವಿಚಾರದಲ್ಲಿ, ಪಕ್ಷದ ಸಂಪುಟ ವಿಸ್ತರಣೆಯ ವಿಚಾರದಲ್ಲಿ ಯಾವುದನ್ನು ಕೂಡ ನಾನು ಮಾತಾಡೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ಭಾಳ ಮಾತಾಡ್ಬಿಟ್ಟಿದ್ದೀನಿ ಅದನ್ನು.
ಅಲ್ಲ, ಅದ ಅದ ಸರ್, ಪರಮೇಶ್ವರ್ ಅವರು ದಲಿತ ಸಿಎಂ ಆಗ್ತಾರೆ ಅಂತ Satish Jarkiholi ಸರ್, ಅಂದಂಗೆ ಸರ್, ಇನ್ನೊಂದು ಸರ್, ಸತೀಶ್ ಜಾರಕಿಹೊಳಿ.
Thank you. ಮಧ್ಯಾಹ್ನ ಬಂದು ಮಾತಾಡಿ.